ಇನ್ನು ತುಲಾ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ?
ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ಶುಕ್ರನ ಸ್ಥಾನದ ಆಧಾರದ ಮೇಲೆ ಶನಿ ಇರ್ತಕ್ಕಂಥ ಜೊತೆಗೆ ಇರ್ತಕ್ಕಂಥದ್ರಿಂದ, ಶುಕ್ರ ಮತ್ತು ಶನಿ ಒಟ್ಟಿಗೆ ಇರ್ತಕ್ಕಂಥದ್ರಿಂದ, ಮಿತ್ರಗ್ರಹಗಳಾಗಿರ್ತಕ್ಕಂಥದ್ರಿಂದ ತುಲಾರಾಶಿಯವರಿಗೆ ಅಭಿವೃದ್ಧಿ ಆಗುತ್ತೆ. ಹೊಸ ಹೊಸ ವಸ್ತುಗಳ ಮಾರಾಟದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ತೀರಿ, ಅಥವಾ ಹೊಸ ವಸ್ತುಗಳ ಆಯ್ಕೆ, ಹೊಸ ಪ್ರಾಜೆಕ್ಟ್ಗಳ ಆಯ್ಕೆ, ಹೊಸ ವಿಷಯಗಳನ್ನು ಹಣದ ಅಭಿವೃದ್ಧಿಗೋಸ್ಕರವಾಗಿ, ಫೈನಾನ್ಷಿಯಲ್ ಗ್ರೋತ್ಗೋಸ್ಕರವಾಗಿ ನೀವು ಆಯ್ಕೆಯನ್ನು ಮಾಡಿಕೊಳ್ತೀರಿ.
ಹ್ಮ್
ಈ ವಾರ ಎಕನಾಮಿಕಲ್ ಗ್ರೋತ್ ತುಂಬ ಚೆನ್ನಾಗಿದೆ. ಒಂದು ಎಕ್ಸ್ಟ್ರಾ ಇನ್ಕಮಿಗೋಸ್ಕರ ಯಾವ್ಯಾವ ಹುದ್ದೆ ಹುದ್ದೆಯನ್ನು ಅಥವಾ ಉದ್ಯೋಗವನ್ನು, ವಿದ್ಯೆಯನ್ನು ಆಯ್ಕೆ ಮಾಡ್ಕೊಳ್ತೀರೋ, ವ್ಯಾಪಾರವನ್ನು ಆಯ್ಕೆ ಮಾಡ್ಕೊಳ್ತೀರೋ, ಇದೆಲ್ಲವೂ ಕೂಡ ನಿಮಗೆ ಹೆಚ್ಚು ಲಾಭವನ್ನು ತಂದುಕೊಡ್ತಕ್ಕಂತಹ ಯೋಗ ತುಲಾರಾಶಿಯರಿಗೆ ಈ ವಾರ ಇದೆ.
ಖಂಡಿತ ಗುರುಜಿ. ಇನ್ನು ವೃಶ್ಚಿಕ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ?
ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಒಂದು ಚೂರು ಹಿಂದಿನ ವಾರ ಹೇಳಿದ್ದೆವು, ಆರ್ಥಿಕ ಮುಗ್ಗಟ್ಟನ್ನು ಅನುಭವಿಸುವಂತಹ ಸಾಧ್ಯತೆಗಳಿದ್ದಾವೆ ಅಂತ.
ಹ್ಮ್
ಬಟ್ ಈ ವಾರದ ಸಂದರ್ಭದಲ್ಲಿ ನಿಮಗೆ ವಿಶೇಷವಾದಂತಹ ಧನಲಾಭ ಅನ್ನುವಂಥದ್ದಿದೆ. ಖರ್ಚು ಹಾಗೇ ಇರುತ್ತೆ, ಖರ್ಚಲ್ಲೇನು ವ್ಯತ್ಯಾಸವಾಗೋದಿಲ್ಲ.
ಹ್ಮ್
ಹಣ ಬರುವಂಥದ್ದನ್ನು ಒಂದಷ್ಟು ಸದ್ವಿನಿಯೋಗ ಮಾಡ್ಕೊಳ್ತೀರಿ, ಸದುಪಯೋಗ ಮಾಡ್ಕೊಳ್ತೀರಿ, ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ.
ಹ್ಮ್
ನಿಮ್ಮ ಜೀವನದಲ್ಲಿ ಒಂದಷ್ಟು ಯಶಸ್ಸು ಅನ್ನುವಂಥದ್ದು ಸಿಗತ್ತೆ. ವೃಶ್ಚಿಕ ರಾಶಿಯವರಿಗೆ ಆರ್ಥಿಕ ಮುಗ್ಗಟ್ಟಿನಿಂದ ಹೊರಗಡೆ ಬಂದರೆ ಯಾವ ಕಷ್ಟಗಳು ಇರೋದಿಲ್ಲ.
ಹ್ಮ್
ವೃಶ್ಚಿಕ ರಾಶಿಯವರು ಸದಾ ಅಪೇಕ್ಷೆ ಪಡ್ತಾ ಇರ್ತಕ್ಕಂಥದ್ದು ಅದು, ಯಾಕೆಂದರೆ ತುಂಬ ಶ್ರಮ ಪಟ್ಟಿರ್ತಕ್ಕಂತಹ ರಾಶಿ ಅದು.
ಹ್ಮ್
ಹಾಗಾಗಿ ಒಂದಷ್ಟು ಆರ್ಥಿಕ ಅಭಿವೃದ್ಧಿಗೆ ಲಕ್ಷ್ಮೀನಾರಾಯಣ ಆರಾಧನೆ, ಲಕ್ಷ್ಮೀನಾರಾಯಣ ಮೂಲಮಂತ್ರಗಳನ್ನ ಹೇಳ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಫೈನಾನ್ಷಿಯಲ್ ಗ್ರೋತನ್ನು ಕಾಣ್ಬೋದು.
ಇನ್ನು ಧನುರ್ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ ಗುರೂಜಿ?
ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು. ನೋಡಿ, ಧನುಸ್ಸು ರಾಶಿಯವರು ಮಾತಿನಲ್ಲಿ ಸ್ವಲ್ಪ ಹಿಡಿತ ಇಟ್ಕೋಬೇಕಾಗತ್ತೆ. ಮೊನಚಾದಂತಹ ಮಾತು ಅಥವಾ ಕೋಪ, ಸಡನ್ನಾಗಿ ಕೋಪ ಬರ್ತಕ್ಕಂಥದ್ದು, ಅಥವಾ ಅನವಶ್ಯಕವಾದಂತಹ ಡಿಸಿಷನ್ಗಳನ್ನು ತೆಗೆದುಕೊಂಡು ಸಮಸ್ಯೆಗೆ ಸಿಕ್ಕಿ ಹಾಕಿಕೊಳ್ತಕ್ಕಂತಹ ಸಾಧ್ಯತೆಗಳು ಧನುಸ್ಸು ರಾಶಿಯವ್ರಿಗೆ ಬರುತ್ತೆ.
ಹ್ಮ್
ಹಾಗಾಗಿ ಸ್ವಲ್ಪ ಶಾಂತತೆಯಿಂದಿರಲಿಕ್ಕೆ ಮಹಾಮೃತ್ಯುಂಜಯ ಮಂತ್ರಗಳ ಆರಾಧನೆ, ಮೃತ್ಯುಂಜಯ ಸ್ಮರಣೆ, ಶಿವನಿಗೆ ಬಿಲ್ವಪತ್ರೆ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಮಾಸ ಶಿವರಾತ್ರಿ ಇದೆ, ಅಮಾವಾಸ್ಯೆ ಇದೆ.
ಹ್ಮ್
ಮಹಾಮೃತ್ಯುಂಜಯವನ್ನು ಯಾರು ಹೇಳ್ಕೊಂಡ್ರೂ ಕೂಡ ಅವರಿಗೆ ಪೀಸ್ ಆಫ್ ಮೈಂಡ್ ಸಿಗತ್ತೆ, ಶಾಂತಿ ಸಿಗತ್ತೆ ಮತ್ತು ವಾಕ್ಸಿದ್ಧಿ ಅನ್ನುವಂಥ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಏನು ಯೋಚನೆ ಮಾಡ್ತೀನೋ ಅದು ಆಗೋದೇ ಇಲ್ಲ ಗುರುಗಳೇ ಅಂತ ಹೇಳಲ್ವ, ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಹೇಳ್ತಾರೆ.
ಹ್ಮ್ ಹೌದೌದು ಹಾ ಹ್ಮ್
ಅಂಥವ್ರು ಮಹಾಮೃತ್ಯುಂಜಯ ಮಂತ್ರವನ್ನು ಯಾವುದೇ ಇರ್ರೆಸ್ಪೆಕ್ಟಿವ್ ಎಲ್ಲ ರಾಶಿಗಳು ಎಲ್ಲರೂ ಹೇಳ್ಕೊಳ್ಬೋದು.
ಹ್ಮ್ ಹ್ಮ್
ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಂಡ್ರೆ ವಾಕ್ಸಿದ್ಧಿ, ವಾಕ್ಶುದ್ಧಿ, ಮಾನಸಿಕ ನೆಮ್ಮದಿ ಅನ್ನುವಂಥದ್ದು ಸಿಗತ್ತೆ.
ಹ್ಮ್
ಅದು ಈ ವಾರ ಧನುಸ್ಸು ರಾಶಿಯವರಿಗಿದೆ.
ಖಂಡಿತ ಗುರೂಜಿ. ಇನ್ನು ಮಕರ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ?
ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ. ಸಾಡೆ ಸಾತ್ ಮುಗಿದಿದೆ, ಗೋಚಾರದಲ್ಲಿ ಶನಿ ಶುಭ ಸ್ಥಾನದಲ್ಲಿದ್ದಾನೆ. ಮಾನಸಿಕ ನೆಮ್ಮದಿ ಸಿಗತ್ತಾ, ಕೋಪ ಕಡಿಮೆ ಆಗತ್ತಾ ಅಂತ ಕೇಳಿದ್ರೆ ಮಕರ ರಾಶಿಯಲ್ಲಿ ಈ ವಾರ ಇಲ್ಲ. ಒಂದು ಸ್ವಲ್ಪ ಯಥೇಚ್ಛವಾದಂತಹ ಕೋಪಗಳಿರುತ್ತೆ, ಮಾನಸಿಕ ನೆಮ್ಮದಿ ಇರೋದಿಲ್ಲ, ಯಾರನ್ನೂ ಅನಾವಶ್ಯಕವಾಗಿ ದೂಷಣೆ ಮಾಡುವಂತಹ ಕಾಲಗಳಿರುತ್ತೆ, ಸಾಧ್ಯತೆಗಳಿರುತ್ತೆ.
ಹ್ಮ್
ಹಾಗಾಗಿ ಒಂದಷ್ಟು ಮಾನಸಿಕವಾಗಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಶನಿ ಮಂತ್ರಗಳನ್ನ ಹೇಳ್ಕೋಬೇಕು, ಹನುಮಾನ್ ಚಾಲೀಸ ಪಠಣ ಮಾಡ್ಕೊಳ್ಬೇಕು, ಶನಿಯ ಸ್ಮರಣೆ ಮಾಡ್ತಕ್ಕಂಥದ್ದು. ನಿಮ್ಮದೇ ರಾಶಿಯ ಅಧಿಪತಿ ಶನಿಯ ಸ್ಮರಣೆಯಿಂದ ಮಕರ ರಾಶಿಯವರಿಗೆ ಹೆಚ್ಚೆಚ್ಚು ಯಶಸ್ಸು, ಲಾಭ ಅನ್ನೋದು ಸಿಗುತ್ತೆ. ಮಾನಸಿಕವಾಗಿ ಸಂತೋಷವಾಗಿರ್ತೀರಿ ಮತ್ತು ಮನಸ್ಸು ಉದ್ವೇಗಕ್ಕೊಳಗಾಗೋದಿಲ್ಲ. ಕೂಲಾಗಿರೋದಕ್ಕೆ ಮಕರ ರಾಶಿಯವರಿಗೆ ಈ ಶನಿ ಮಂತ್ರಗಳು ಬಹಳ ಪ್ರಯೋಜನಕಾರಿ ಈ ವಾರ.
ಖಂಡಿತ ಗುರುಜಿ. ಇನ್ನು ಕುಂಭ ರಾಶಿಯ ವಾರದ ಭವಿಷ್ಯವನ್ನ ತಿಳಿಸಿ ಗುರುಜಿ.
ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿ. ಕುಂಭರಾಶಿಯ ಕುಂಭರಾಶಿಯಲ್ಲಿಯೇ ಜನ್ಮಸ್ಥನಾಗಿ ರಾಹು ಇದ್ದಾನೆ. ಧನಸ್ಥಾನದ ಶುಕ್ರ ಮತ್ತು ಶನಿ ಇದ್ದಾನೆ. ಆರೋಗ್ಯಾಭಿವೃದ್ಧಿ ಆಗುತ್ತೆ. ಜನ್ಮಸ್ಥ ರಾಹುಗೆ ಶನಿಯ ಬಲ ಇರತಕ್ಕಂಥದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಹಲವು ದಿನಗಳಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಕ್ಕಂತಹ ಅನಾರೋಗ್ಯ ಸಮಸ್ಯೆಗಳೇನಿದ್ದಾವೋ ಅದೆಲ್ಲವೂ ಕೂಡ ನಿಮ್ಮನ್ನು ಒಂದು ಉತ್ತಮವಾದಂತಹ ಆರೋಗ್ಯಕ್ಕೆ ತಂದು ಕೊಡುತ್ತೆ. ಅಂದರೆ ಒಂದೇ ವಾರದಲ್ಲಿ ಎಲ್ಲ ಕಡಿಮೆ ಆಗ್ಬಿಡುತ್ತಾ ಗುರುಗಳೇ ಅಂತಂದರೆ ಒಂದಷ್ಟು ಚೈತನ್ಯ ಅನ್ನುವಂಥದ್ದು ಕಾಣುತ್ತೆ, ಲವಲವಿಕೆ ಅನ್ನುವಂಥದ್ದು ಕಾಣುತ್ತೆ. ಲೇಜಿನೆಸ್ ಇರ್ತಕ್ಕಂಥ ದೂರವಾಗುತ್ತೆ. ಏನೋ ಜಡತ್ವ, ಇಂಟ್ರೆಸ್ಟ್ ಇಲ್ಲ, ಅಥವಾ ಯಾವುದೋ ಒಂದು ಅನಾರೋಗ್ಯ ಹೇಳ್ಕೊಳಕ್ಕಾಗ್ತಿಲ್ಲ. ಅದು ಈಗ ಉದಾಹರಣೆಗೆ ವೈದ್ಯರ ಹತ್ರಕ್ಕೆ ಹೋದರೆ ಯಾವುದೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ, ಬಟ್ ಮನೆಗೆ ಬಂದರೆ ಆ ಸಮಸ್ಯೆ ಮುಗ್ದಿರೋದಿಲ್ಲ. ಅಥವಾ ಎಕ್ಸ್ರೇ ಸ್ಕ್ಯಾನಿಂಗ್ ಮಾಡಿದ್ರಲ್ಲಿ ಏನೂ ಸಮಸ್ಯೆ ಇರೋದಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳು ಕುಂಭರಾಶಿಯವರು ಕಾಣಿಸಿಕೊಳ್ಳುವಂತಹ ಸಾಧ್ಯತೆಗಳು. ಆದರೆ ಅದರಿಂದ ಈ ವಾರ ಹೊರಗೆ ಬರ್ತೀರಿ, ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಫೈನಾನ್ಷಿಯಲ್ ಗ್ರೋತ್ ತುಂಬ ಚೆನ್ನಾಗಿದೆ ಮತ್ತು ನಿಮ್ಮ ಉದ್ಯೋಗದಲ್ಲಿ ಯಶಸ್ಸು ಅನ್ನುವಂಥ ಚೆನ್ನಾಗಿದೆ. ಶೇರ್ ಮಾರ್ಕೆಟ್ಗಳ ಹೂಡಿಕೆಯನ್ನು ಮಾಡ್ಬೋದು, ಯಶಸ್ಸಾಗತ್ತೆ, ಜಯವಾಗತ್ತೆ.
ಖಂಡಿತ ಗುರುಜಿ. ಇನ್ನು ಕೊನೆಯದಾಗಿ ಮೀನ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ,
ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ ನಕ್ಷತ್ರಕ್ಕೆ ಮೀನರಾಶಿ. ರಾಶ್ಯಾಧಿಪತಿಯಾಗಿರ್ತಕ್ಕಂಥನು ಗುರು. ನಿಮ್ಮ ರಾಶಿಯಲ್ಲಿ ಶುಕ್ರ ಮತ್ತು ಶನಿ ಇದ್ದಾರೆ. ಅದೇ ರೀತಿಯಾಗಿ ಸಾಧಕ ಸ್ಥಾನದಲ್ಲಿ ಕೇತು, ಆರನೇ ಮನೆಯಲ್ಲಿರ್ತಕ್ಕಂತಹ ಕೇತು, ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ. ಎಲ್ಲ ಗ್ರಹಗಳನ್ನು ನೋಡೋಕ್ಕಾಗತ್ತಂತ ಕೇಳಿದ್ರೆ ಪಂಚಮಾರಿಷ್ಟ ಕುಜ, ಭೂಮಿ ವ್ಯವಹಾರ ಆಗ್ಬರೋದಿಲ್ಲ. ಸುಖ ಸ್ಥಾನದಲ್ಲಿ ಗುರು ಇದ್ದಾನೆ. ನಾಲ್ಕನೇ ಮನೆ ಮತ್ತು ಆರನೇ ಮನೆ ಮೀನರಾಶಿಯವರಿಗೆ ಬಹಳ ಯಶಸ್ಸನ್ನು ಕೊಡ್ತಕ್ಕಂತಹ ಸಮಯವಾಗಿದೆ ಈ ವಾರ. ಯಾಕೆ ಅಂತಂದರೆ ಕೇತು ನಿಮ್ಮ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ಎಲ್ಲ ವಾರಗಳು ಒಂದೇ ರೀತಿಯಲ್ಲಿ ನಮ್ಮ ಫಲಗಳಿರುತ್ತಾ ಅಂತ ಕೇಳಿದ್ರೆ ಇಲ್ಲ, ವೇರಿಯೇಷನ್ ಆಗುತ್ತೆ. ಆದರೆ ನಿಮಗೆ ಗುರು ಈ ವಾರ ನಿಮಗೆ ಹೆಚ್ಚು ಬಲವನ್ನು ಕೊಡ್ತಾನೆ. ಗುರು ಬಲ ಸಕ್ಸಸ್ ಅನ್ನುವಂಥದ್ದಿರುತ್ತೆ. ಏನೇ ಕೆಲಸ ಮಾಡಿ, ವ್ಯವಹಾರ ಮಾಡಿ, ಸ್ಟೂಡೆಂಟಿಂದ ಹಿಡಿದು ರಿಟೈರ್ಡ್ ಆಗೋವರೆಗೆ ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ನಿಮಗೆ ಈ ವಾರ ಗುರುವಿನ ಅನುಗ್ರಹ ಚೆನ್ನಾಗಿರುತ್ತೆ. ಗುರುವಿನ ಬಲ, ರಾಶ್ಯಾಧಿಪತಿಯೂ ಆಗಿದ್ದಾನೆ, ಸುಖಸ್ಥಾನದಲ್ಲಿದ್ದಾನೆ. ಹಾಗಾಗಿ ಗುರುವಿನ ಬಲ ಚೆನ್ನಾಗಿರುತ್ತೆ, ಸಕ್ಸಸ್ ರೇಟಿಂಗ್ ಜಾಸ್ತಿ ಇರುತ್ತೆ. ಔಟ್ ಆಫ್ ಟೆನ್ ಹಿಂಗೆ ನಾವು ಹೇಳಬೇಕಾದಂಥದ್ದು. ಯಾಕಂದರೆ ಎಲ್ರಿಗೂ ಅದೇ ಸಿಗತ್ತಾ ಗುರುಗಳೇ ಅಂತ ಕೇಳಿದ್ರೆ ಕಡಿಮೆ ಸಿಗುವವರು ಇರ್ಬೋದು, ಅದು ಜಾತಕದ ಸಮ ಗ್ರಹಸ್ಥಿತಿಗಳ ಆಧಾರದ ಮೇಲೆ. ಬಟ್ ಒಟ್ಟಾರೆಯಾಗಿ ರೇಷಿಯೋ ಅಂತ ತೆಗೆದುಕೊಂಡ್ರೆ ನಿಯರ್ ಬೈ ನಿಮಗೂ ಔಟ್ ಆಫ್ ಟೆನ್ ನೈನ್ ಸಿಗತ್ತೆ. ಅಂದರೆ ಗುರು ಬಲ ಚೆನ್ನಾಗಿದೆ. ಮತ್ತು ಕೇತು ಆರನೇ ಮನೆಯಲ್ಲಿ ಇರೋದ್ರಿಂದ ಮೂರು ಆರು ಹನ್ನೊಂದು ಕೇತುವಿಗೆ ಉತ್ತಮವಾದಂತಹ ಸ್ಥಾನವಾಗಿರೋದ್ರಿಂದಾಗಿ ಕೇತುವಿನಿಂದ ಅಭಿವೃದ್ಧಿ ಆಗುತ್ತೆ. ಇಷ್ಟವಾದ ವಸ್ತುಗಳನ್ನು ಕೊಂಡುಕೊಳ್ತೀರಿ, ಕೊಂಡಂತಹ ವಸ್ತುಗಳು ನಿಮ್ಮ ಮನೆಗೆ ಅವಶ್ಯಕತೆ ಇರುತ್ತೆ ಮತ್ತು ಅದರಿಂದ ಅಭಿವೃದ್ಧಿಯನ್ನು ಕಾಣುತ್ತೆ, ಸಂತೋಷ ಕೊಡುತ್ತೆ. ಮನೆಯಲ್ಲಿ ಯಾರಿಗೋ ಇಷ್ಟ ಇರುತ್ತೆ, ಅದನ್ನು ಪೂರೈಸಿಕೊಳ್ತೀರಿ. ಮತ್ತು ಮನೆಯಲ್ಲಿ ತಂದೆ ತಾಯಿಗಳು ಅಥವಾ ಕುಟುಂಬದವರು, ಬಂಧು ಬಾಂಧವರ ಜೊತೆಗೆ ಉತ್ತಮವಾದಂತಹ ವಾತಾವರಣ, ಪ್ರೀತಿ ವಿಶ್ವಾಸವನ್ನು ವೃದ್ಧಿ ಮಾಡಿಕೊಳ್ತಾ ಹೋಗ್ತೀರಿ ಮೀನರಾಶಿ.